ಸರ್, ನೀವು ಬರ್ತಾ ಇರ್ತೀರಾ ದೇವಸ್ಥಾನಕ್ಕೆ?
ಹೌದು, ಡೈಲಿ ಬರ್ತೀವಿ ನಾವು.
ಡೈಲಿ ಬಂದು ನೋಡ್ಕೊಂಡು ಹೋಗ್ತೀರಾ?
ನಾವು 2 ದಿನಕ್ಕೆ ಒಂದ್ಸತಿ ಎಲ್ಲೇ ಇದ್ರೂ ಬರ್ತೀವಿ. ರಾತ್ರಿ 1 ಗಂಟೆ ಆಗಲಿ, ನಾವು ಕತ್ಲೆ ಆಗಿರ್ಲಿ, ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು, ಬಾಕಲ್ ತೆಗೆದಿರ್ಲಿ ತೆಗೆದಿರ್ಲಿ, ಸ್ವಾಮಿ ದರ್ಶನ ಮಾಡ್ಕೊಂಡೆ ನಾವು ಹೋಗೋದು. ಅಂತ ಪವರ್ಫುಲ್ ದೇವ್ರಿದು ಭಗವಂತ. ಇಂಥ ಸುತ್ತೇಳು ಸಮುದ್ರ ಸಿರ್ಗಿರೋ ಸಿಗೋದಿಲ್ಲ. ಇಲ್ಲಿ ಬಂದ್ರೆ ನಮ್ಗೆ ಎಂತದೇ ಕಾರ್ಯ ಆಗ್ಲಿ ಕೆಲಸಗಳಾಗ್ಲಿ ನೆರವೇರಿದವೆ. ಆಮೇಲೆ ಕಷ್ಟಗಳು ಕೂಡ ಹಂಗೆ ಪರಿಹಾರ ಆಗಿದಾವೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ.
ನೋಡಿ, ದೇವಸ್ಥಾನದ ಹಿಂಭಾಗ ಶಿಖರದಲ್ಲಿ ನೀವು ಪಾಂಸನ ಶೈಲಿಯ ಒಂದು ರಚನೆ ಇರೋದನ್ನ ಗಮನಿಸಬಹುದು. ಇದು ಕಂಪ್ಲೀಟ್ ಗ್ರಾನೈಟ್ ಕಲ್ಲಿನಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಸೊ ಆವಾಗ ವಿಜಯನಗರ ಸಾಮ್ರಾಜ್ಯವನ್ನು ಆಳ್ತಾ ಇದ್ದಿದ್ದು ಅಳಿಯ ರಾಮರಾಜ ಅಥವಾ ರಾಮರಾಯ, ಆತನ ಹೆಸರು ಕೂಡ ಈ ಶಾಸನದಲ್ಲಿದೆ. ನೋಡಿ, ಇದನ್ನ ಮೇಲ್ಭಾಗದಲ್ಲಿ ಶೈವ ಸ್ತುತಿಯೊಂದಿಗೆ ಇದು ಶುರುವಾಗಿದೆ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನನ್ನ Just Kannadiga YouTube ಚಾನಲ್ನಲ್ಲಿ ಬರ್ತಾ ಇರೋ ಎಲ್ಲ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡ್ತಾ ಇದ್ದೀರಾ. ತುಂಬ ಧನ್ಯವಾದಗಳು. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ವಿಜಯನಗರ ಕಾಲದ ಒಂದು ಅದ್ಭುತವಾದ ದೇವಸ್ಥಾನವನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇದಿರೋದು ಸಿಂಗನಹಳ್ಳಿ ಅನ್ನೋ ಒಂದು ಊರಿನಲ್ಲಿ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ಈ ಸಿಂಗನಹಳ್ಳಿಗೆ ಹೋಗೋಕ್ಕಿಂತ ಮೊದಲು ರಸ್ತೆ ಬಲಗಡೆಗೆ ಒಂದು ದೇವಸ್ಥಾನ ಸಿಗುತ್ತೆ. ಪಾಂಸನ ಶೈಲಿ ಅಥವಾ ಕದಂಬನಾಗರ ಶೈಲಿ ಶಿಖರ ಇರುವಂಥ ಒಂದು ದೇವಸ್ಥಾನ. ಇದನ್ನ ಕಣಿವೆ ರಾಮೇಶ್ವರ ಅಂತ ಕರೀತಾರೆ. ಅದಕ್ಕೆ ಶಾಸನ ಕೂಡ ಇದೆ ಇಲ್ಲಿ. ಈ ದೇವಸ್ಥಾನ ಹೇಗಿದೆ, ಈ ದೇವಸ್ಥಾನದ ಇತಿಹಾಸ ಏನು, ಒಳಭಾಗ ಯಾವ ಥರ ಇದೆ, ಅದೆಲ್ಲ ಈ ವಿಡಿಯೋದಲ್ಲಿ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಅರಸೀಕೆರೆ ತಾಲೂಕಲ್ಲಿ ನೂರಾರು ಹೊಯ್ಸಳರ ಕಾಲದ ದೇವಸ್ಥಾನಗಳಿದ್ದಾವೆ. ಅಲ್ಲಲ್ಲಿ ನಮಗೆ ವಿಜಯನಗರ ಕಾಲದ ದೇವಸ್ಥಾನಗಳು ಕೂಡ ಕಾಣಿಸ್ತವೆ. ಅದರಲ್ಲಿ ಸಿಂಗನಹಳ್ಳಿಯ ಕಣಿವೆ ರಾಮೇಶ್ವರ ದೇವಸ್ಥಾನ ಕೂಡ ಒಂದು. ನೀವು ದೇವಸ್ಥಾನವನ್ನು ಸ್ವಲ್ಪ ದೂರದಿಂದ ನೋಡಿದ್ರೆ ನಿಮಗೆ ಇಡೀ ದೇವಸ್ಥಾನದ ಒಂದು ಸ್ಟ್ರಕ್ಚರ್ ಗೊತ್ತಾಗುತ್ತೆ. ನೋಡಿ, ದೇವಸ್ಥಾನದ ಹಿಂಭಾಗ ಶಿಖರದಲ್ಲಿ ನೀವು ಪಾಂಸನ ಶೈಲಿಯ ಒಂದು ರಚನೆ ಇರೋದನ್ನ ಗಮನಿಸ್ಬೋದು. ಇದು ಕಂಪ್ಲೀಟ್ ಗ್ರಾನೈಟ್ ಕಲ್ಲಿನಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಸೊ ಇದು ದೇವಸ್ಥಾನದ ಮುಂಭಾಗ. ಸೊ ದೇವಸ್ಥಾನದ ಎಡಗಡೆ ಒಂದು ಶಾಸನವನ್ನ ಇಲ್ಲಿ ಸಂರಕ್ಷಣೆ ಮಾಡಿದ್ದಾರೆ. ಈ ಶಾಸನ ಕ್ರಿಸ್ತಶಕ 1555ನೇ ಇಸ್ವಿಗೆ ಸೇರಿರುವಂಥದ್ದು. ನೋಡಿ, ನಿಮಗೆಲ್ಲ ಗೊತ್ತಿದೆ, ತಾಳಿಕೋಟೆ ಯುದ್ಧ ಆಯಿತು 1565ರಲ್ಲಿ. ಆ ಯುದ್ಧದಲ್ಲಿ ವಿಜಯನಗರ ಪರಾಭವಗೊಂಡಿತು. ಸೊ ಆಗ ಅದಕ್ಕಿಂತ 10 ವರ್ಷಗಳ ಮುಂಚೆ ಹಾಕ್ಸಿರುವಂಥ ಒಂದು ಶಾಸನ ಇದು 1555ರಲ್ಲಿ. ಸೊ ಆವಾಗ ವಿಜಯನಗರ ಸಾಮ್ರಾಜ್ಯವನ್ನು ಆಳ್ತಾ ಇದ್ದಿದ್ದು ಅಳಿಯ ರಾಮರಾಜ ಅಥವಾ ರಾಮರಾಯ, ಆತನ ಹೆಸರು ಕೂಡ ಈ ಶಾಸನದಲ್ಲಿದೆ. ನೋಡಿ, ಇದನ್ನ ಮೇಲ್ಭಾಗದಲ್ಲಿ ಶೈವ ಸ್ತುತಿಯೊಂದಿಗೆ ಇದು ಶುರುವಾಗಿದೆ. ನಮಸ್ತುಂಗ ಶಿರಶ್ಚುಂಬಿ ಚಂದ್ರ ಚಾಮರಚಾರವೇ ತ್ರೈಲೋಕ್ಯ ನಗರಾರಂಭ ಮೂಲಸ್ತಂಭ ಶಂಭವೇ ಅಂತ. ಅದ್ರ ಮುಖ ಅದಾದಮೇಲೆ ನಮಗೆ ಈ ದೇವಸ್ಥಾನದ ಇತಿಹಾಸಕ್ಕೆ ಸಂಬಂಧಪಟ್ಟಾಗಿ ಮಾಹಿತಿ ಇದೆ. 1555ರಲ್ಲಿ ರಾಮರಾಯ ಆಳ್ವಿಕೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಈ ಊರಿನಲ್ಲಿ ಈ ದೇವಸ್ಥಾನವನ್ನ ಕಟ್ಟಲಾಗಿದೆ. ನೋಡಿ, ಈ ಶಾಸನದ ಪ್ರಕಾರ ಸಿಂಗನಹಳ್ಳಿಯಲ್ಲಿ ಆತನ ಸಾಮಂತ ಅಧಿಕಾರಿಯಾಗಿ ಆಳ್ತಾ ಇದ್ದಂಥ ಒಳೆಯಗೊಂಡ ಗೌಡ, ಒಳೆಯಗೊಂಡ ಗೌಡ ಅಂತ ಆತನ ಹೆಸರು. ಆತ ಈ ಒಂದು ದೇವಸ್ಥಾನವನ್ನ ಕಟ್ಟಿಸ್ತಾನೆ. ತಮ್ಮ ತಂದೆ ತಾಯಿಯರಿಗೆ ಪುಣ್ಯ ಆಗಲಿ ಅಂತ ಒಂದು ದೇವಸ್ಥಾನ ಕಟ್ಟಿಸ್ತಾನೆ. ಹಾಗೆ ಈ ದೇವಸ್ಥಾನಕ್ಕೆ ಹಲವಾರು ಕಡೆ ಭೂಮಿಯನ್ನ ದಾನವಾಗಿ ಕೊಡ್ತಾನೆ ಅಂತ ಒಂದು ಮಾಹಿತಿ ಈ ಒಂದು ಶಾಸನದಲ್ಲಿದೆ. ನಾವಿಲ್ಲಿ ಶಾಸನದ ಇಸ್ವಿಯನ್ನ ಕೂಡ ನೋಡ್ಬೋದು. 1477 ಅಂತ ಇಲ್ಲಿ ಒಂದು ಕಡೆ ಇದೆ. ಅದು ಶಾಲಿವಾಹನ ಶಕ. ನಾವು ಅದಕ್ಕೆ 78ನ್ನು ಸೇರಿಸ್ಕೊಂಡ್ರೆ 1555 ಬರುತ್ತೆ. ನೋಡಿ, ಇದು ದೇವಸ್ಥಾನದ ಒಳಭಾಗದಲ್ಲಿ ಯಾವ ಥರ ಇದೆ ನೋಡೋಣ. ಇದು ದೇವಸ್ಥಾನದ ಮುಂಭಾಗ. ಸೊ ದೇವಸ್ಥಾನದ ಮುಂಭಾಗಕ್ಕೆ ಒಂದು ಮುಖಮಂಟಪ ಇದೆ. ಆ ಮುಖಮಂಟಪಕ್ಕೆ ಎರಡು ಕಡೆ ಕಕ್ಷಾಸನವನ್ನು ನೀವು ನೋಡ್ತಾ ಇರಬಹುದು. ಸೊ ಇದರ ಒಳಭಾಗಕ್ಕೆ ಹೋದರೆ ನಮಗೆ ಕಣಿವೆ ರಾಮಲಿಂಗೇಶ್ವರ ದೇವಸ್ಥಾನವನ್ನು ದರ್ಶನ ಮಾಡ್ಬೋದು. ನೋಡಿ, ಇದು ನವರಂಗ. ಈ ನವರಂಗದಲ್ಲಿ 4 ಕಂಬಗಳಿದೆ, ಗ್ರಾನೈಟ್ ಕಂಬಗಳು. ಈ ಗ್ರಾನೈಟ್ ಕಂಬಗಳಲ್ಲಿ ಕೆತ್ತನೆಗಳನ್ನು ಕೂಡ ನಾವು ನೋಡಬಹುದು. ಈ ಒಂದು ಕಂಬದಲ್ಲಿ ಒಂದು ಕೆತ್ತನೆ ಇದೆ. ಹಾಗೆ ಎಲ್ಲ ಕಂಬಗಳಲ್ಲೂ ಅಲ್ಲಲ್ಲಿ ಅಲ್ಲಲ್ಲಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಸೊ ನಾವು ದೇವಸ್ಥಾನದ ಮುಖ್ಯ ಗರ್ಭಗುಡಿಯಲ್ಲಿ ರಾಮಲಿಂಗೇಶ್ವರ, ಅಂದರೆ ಕಣಿವೆ ರಾಮೇಶ್ವರ ಅಂತಲೂ ಕರೀತಾರೆ. ನೋಡಿ, ಮುಖ್ಯ ಗರ್ಭಗುಡಿಯಲ್ಲಿ ಇದು ಮುಖ್ಯ ದೇವರಿರುವಂಥದ್ದು. ಇಲ್ಲಿ ಶುಕನಾಸದಲ್ಲಿ ನಂದಿ ಮೂರ್ತಿ ಇದೆ. ಅಲ್ಲಿ ನೀವು ಕೇಸರಿ ಬಟ್ಟೆ ಕೆಳಗಡೆಗೆ ಶಿವಲಿಂಗ ಇದೆ. ಅದು ತುಂಬ ಚಿಕ್ಕದಾಗಿರೋದ್ರಿಂದ ಅದು ಅಷ್ಟು ಸ್ಪಷ್ಟವಾಗಿ ಕಾಣೋದಿಲ್ಲ. ಆದರೆ ಮೇಲ್ಭಾಗಕ್ಕೆ ಇನ್ನೊಂದು ಲಿಂಗವನ್ನು ಇತ್ತೀಚೆಗೆ ಇಟ್ಟಿದ್ದಾರೆ. ಸೊ ಕೇಸರಿ ಬಟ್ಟೆ ಹೂಗಳ ಮಧ್ಯೆ ಒಂದು ಲಿಂಗ ಇದೆ, ಅದು ಕಣಿವೆ ರಾಮಲಿಂಗೇಶ್ವರ ಲಿಂಗ. ನೋಡಿ, ಇದೇ ದೇವಸ್ಥಾನದಲ್ಲಿ ಒಬ್ಬ ಸ್ವಾಮಿಗಳ ಗದ್ದಿಗೆ ಇದೆ. ಶ್ರೀ ಗುರುಗಳ ಐಕ್ಯ ಗದ್ದಿಗೆ ಅಂತ ಇಲ್ಲಿ ಒಂದು ಬೋರ್ಡನ್ನು ಕೂಡ ನಾವು ನೋಡ್ಬೋದು. ಇವರು ಯಾವ ಸ್ವಾಮಿಗಳು ಅಂತ ಹೇಳಿದ್ರೆ ಶ್ರೀ ಬಸವಲಿಂಗ ಸ್ವಾಮಿಗಳು. ಸೊ ಇವರು ಚಿಕ್ಕ ವಯಸ್ಸಿನಲ್ಲೇ ಅನಾರೋಗ್ಯದಿಂದ ತೀರ್ಕೊಂಡಿರುವಂಥದ್ದು. ಸೊ ಅವರಿಗೆ ಇಲ್ಲಿ ಒಂದು ಗದ್ದಿಗೆಯನ್ನು ಕೂಡ ದೇವಸ್ಥಾನದ ಒಳಗಡೆನೆ ನಿರ್ಮಾಣ ಮಾಡಿದ್ದಾರೆ. ಸೊ ಆ ಮೂಲಕ ಆ ಸ್ವಾಮೀಜಿಗಳು ಇದೇ ದೇವಸ್ಥಾನದಲ್ಲಿ ನೆಲೆಸಿದ್ದಾರೆ ಅನ್ನೋ ಒಂದು ಭಾವನೆಯಿಂದ ಈ ಒಂದು ಗದ್ದಿಗೆಯನ್ನು ನಿತ್ಯ ಪೂಜಿಸಲಾಗ್ತಾ ಇದೆ. ಮತ್ತು ಇಲ್ಲಿ ದಿನ ಪೂಜೆ ನಡೆಯುತ್ತೆ. ದಿನ ಬೆಳಗ್ಗೆ ಪೂಜೆಗಳಿರುತ್ತೆ, ಸಂಜೆ ಪೂಜೆ ಇರುತ್ತೆ. ಮತ್ತು ಸುತ್ತಮುತ್ತ ಊರುಗಳಿಂದ ಇಲ್ಲಿ ಭಕ್ತಾದಿಗಳು ಬಂದು ದರ್ಶನವನ್ನು ಮಾಡ್ಕೊಳ್ತಾರೆ. ಸ್ನೇಹಿತರೆ ನೋಡಿ, ಇದೇ ಸಿಂಗನಹಳ್ಳಿಯವರಾದ ಶಿವಕುಮಾರ್ ಅವರು ಬಂದಿದ್ದಾರೆ. ವಿಶೇಷ ಏನಂದ್ರೆ ನೋಡಿ, ಹಿಂದೆ ಗಾಡಿನೆಲ್ಲ ಅಜ್ಜಿ ಕೂತಿದ್ದಾರೆ. ಅಜ್ಜಿ ಕೈಯಲ್ಲಿ ನಡೆಯೋಕ್ಕಾಗಲ್ಲ, ಅವರು ಅಜ್ಜಿನ ಎತ್ಕೊಂಬಂದು ದೇವಸ್ಥಾನದಲ್ಲಿ ದೇವರ ದರ್ಶನವನ್ನ ಮಾಡಿಸಿದ್ರು. ನೋಡೋಕ್ಕೆ ಒಂಥರ ತುಂಬಾ ಖುಷಿ ಆಯ್ತು ಅಜ್ಜಿಗೆ ದೇವರ ದರ್ಶನ ಮಾಡಿಸಿದ್ದು. ಸರ್, ನೀವು ಬರ್ತಾ ಇರ್ತೀರಾ ದೇವಸ್ಥಾನಕ್ಕೆ?
ಹೌದು, ಡೈಲಿ ಬರ್ತೀವಿ ನಾವು.
ಡೈಲಿ ಬಂದು ನೋಡ್ಕೊಂಡು ಹೋಗ್ತೀರಾ?
ಹೌದು ಹೌದು, ನಾವು 2 ದಿನಕ್ಕೆ ಒಂದ್ಸತಿ ಎಲ್ಲೇ ಇದ್ರೂ ಬರ್ತೀವಿ. ರಾತ್ರಿ 1 ಗಂಟೆ ಆಗಲಿ, ನಾವು ಕತ್ಲೆ ಆಗಿರ್ಲಿ, ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಬಾಕಲ್ ತೆಗೆದಿರ್ಲಿ ತೆಗೆದಿರ್ಲಿ ಸ್ವಾಮಿ ದರ್ಶನ ಮಾಡ್ಕೊಂಡೆ ನಾವು ಹೋಗೋದು.
ಹಾಂ ಹಾಂ, ಓ
ಅಂತ ಪವರ್ಫುಲ್ ದೇವ್ರಿದು ಭಗವಂತ.
ಸೂಪರ್ ಸರ್.
ಇಂಥ ಸುತ್ತೇಳು ಸಮುದ್ರ ಸಿರ್ಗಿರೋ ಸಿಗೋದಿಲ್ಲ. ಇಲ್ಲಿ ಬಂದರೆ ನಮಗೆ ಎಂಥದೇ ಕಾರ್ಯ ಆಗಲಿ ಕೆಲಸಗಳಾಗಲಿ ನೆರವೇರಿದಾವೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಷ್ಟಗಳು ಕೂಡ ಹಂಗೆ ಪರಿಹಾರ ಆಗಿದ್ದಾವೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ ಹಂಗೆ.
Super sir. ಅದೇ ನೀವು ಅಜ್ಜಿನ ಎತ್ಕೊಂಬಂದು ತೋರಿಸಿದ್ರಲ್ಲ, ನಂಗೆ ನೋಡೋಕೆ ಒಂಥರ ತುಂಬಾ ಖುಷಿ ಆಯ್ತು.
ಹೌದು, ನಮ್ಮ ಅಜ್ಜಿ ನಡೆಯಲ್ಲ ಸರ್, ಅದೇ 9 ತಿಂಗಳಾಗಿತ್ತು. ಹಂಗಾಗಿ ನೋಡಿ ಇವತ್ತು ನನಗೆ ದರ್ಶನ ಸಿಗಕ್ಕೆ ನೀವು ಬಂದಿರೋದಕ್ಕೂ ಇದಕ್ಕೂ ಕರೆಕ್ಟ್ ನಮಗೆ ದರ್ಶನನೂ ಆಯ್ತು ಇವತ್ತು.
ಸರ್, ನಮ್ಮಿಂದ ಅಲ್ಲ ದೇವರಿಂದ ಅಂತ ಹೇಳ್ಬೇಕಷ್ಟೇ.
ಇದು ಯಾರಿಂದಲೂ ಒಟ್ಟಾರೆ ಭಗವಂತ ಯಾವ್ದೋ ಮೂಲಕ ನಮ್ಮನ್ನ ಒಟ್ಟಾರೆ ನಮ್ಗೆ ಭಾಗ್ಯ ಕೊಟ್ಟ ಅಂತ ಹೇಳಿ ನಾವು ಹೇಳ್ಕೊಂಡು.
ದೇವರ ಕೃಪೆ, ದೇವರ ಕೃಪೆ.
ಹೌದು, ದೇವರ ಕೃಪೆ ಇದೆ ಇದು.
ತಿಂಗಳಿಗೆ ನಮ್ಮ ಹುಡುಗನ ಮದುವೆ ಮಾಡ್ಕೊಂಡೋಯ್ತು.
ಹಾಂ, ಸರಿ ಸರಿ ಸರಿ, thank you sir. ಸ್ನೇಹಿತರೆ, ಈ ದೇವಸ್ಥಾನದ ಭಕ್ತರು ಒಬ್ಬರು ಶಿವಕುಮಾರ್ ಅಂತ ಅವರು ಮಾತಾಡಿದ್ದು ಕೇಳಿಸ್ಕೊಂಡ್ರಿ. ತುಂಬ ಪವರ್ಫುಲ್ ದೇವರಿದು. ಎಷ್ಟೇ ಹೊತ್ತಾದರೂ ಸರಿ ಅವ್ರು ಬಂದು ಇಲ್ಲಿನ ದರ್ಶನ ಮಾಡ್ಕೊಂಡೇ ಹೋಗ್ತಾರೆ. ಹಾಗೆ ದೇವಸ್ಥಾನದ ಅರ್ಚಕರಾಗಿರೋ ಜೈನಗೌಡರು ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನಾವು ಮಧ್ಯಾಹ್ನ ಹೊತ್ತು ಬಂದು ಕೇಳಿದ್ರು ಕೂಡ ಬಂದು ನೀವು ದೇವಸ್ಥಾನ ಓಪನ್ ಮಾಡಿ ನಮಗೆ ದರ್ಶನ <laughs> ಮಾಡಿಸಿದ್ರಿ, ತುಂಬ ಧನ್ಯವಾದಗಳು. ನೀವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆಗಳನ್ನ ಮಾಡ್ಕೊಂಡು?
ಈ 40 ವರ್ಷದಿಂದ ಪೂಜೆ
40 ವರ್ಷದಿಂದ. ನೋಡಿ, ದೇವಸ್ಥಾನ ಕಟ್ಟಿ ಸುಮಾರು 400 ವರ್ಷ ಮೇಲಾಗಿದೆ.
ಮಾಡ್ತೀವಿ.
ಸೊ ನೀವು ಅವತ್ತಿಂದನೂ ಅಂದರೆ ನಿಮ್ಮ ತಲೆತಲಾಂತರದಿಂದ ಪೂಜೆಗಳನ್ನ ಮಾಡಿಸ್ಕೊಂಡ್ ಬರ್ತಾ ಇದ್ದೀರಾ.
ಹೌದು ಸರ್.
ಇಲ್ಲಿ ವಿಶೇಷ ಪೂಜೆಗಳು ಅಂತ ಏನಾದರೂ ನಡೆಯುತ್ತಾ?
ನಡೆಯುತ್ತೆ ಸರ್. ರುದ್ರಾಭಿಷೇಕ, ಮಹಾರುದ್ರಾಭಿಷೇಕ, ಹೋಮ, ಕೆಂಡ ಇವೆಲ್ಲ ನಡೆಯುತ್ತೆ ಸರ್.
ಹ್ಞೂ. ಹಾಂ, ಅದೇ ಶಿವರಾತ್ರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ.
ಶಿವರಾತ್ರಿ ನಡು ಮಧ್ಯೆ ಈ ಶ್ರಾವಣ ಇವೆಲ್ಲ ಅಮಾವಾಸ್ಯೆ ಕಟ್ಲೆ ಮಾಮೂಲಿ ಇರುತ್ತೆ ತಿಂಗಳ ತಿಂಗಳ ಚೆನ್ನಾಗಿ ನಡೀತೆ.
ಹ್ಞೂ ಹ್ಞೂ. ಹಾಂ, ಸರಿ ಸರಿ.
ಭಕ್ತಾದಿಗಳು ಬರ್ತಾರೆ.
ಅದು ತುಂಬ ಬರ್ತಾರೆ ಇಲ್ಲಿ.
ಓ ಸಖತ್ತಿದೆ.
ಹಾಂ, ಸರಿ, ಧನ್ಯವಾದಗಳು ಸರ್. ಸ್ನೇಹಿತರೆ, ನೀವೇನಾದರೂ ಅರಸೀಕೆರೆ ಸುತ್ತಮುತ್ತ ಇರುವಂಥ ದೇವಸ್ಥಾನಗಳನ್ನ ನೋಡೋಕ್ಕೆ ಬಂದರೆ ಮರೀದೇ ನೋಡಬೇಕಾಗಿರುವಂಥ ಒಂದು ದೇವಸ್ಥಾನ ಸಿಂಗನಹಳ್ಳಿಯ ಕಣಿವೆ ರಾಮೇಶ್ವರ ದೇವಸ್ಥಾನ. ಮತ್ತು ಈ ಊರಿನ ಸುತ್ತಮುತ್ತ ಮಾದನಹಳ್ಳಿ ಅಂತ ಒಂದಿದೆ. ಆ ಮಾದನಹಳ್ಳಿನಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನ ಹೊಯ್ಸಳರ ಕಾಲದ್ದು. ಮತ್ತು ಇದೇ ಊರಿನ ಸುತ್ತಮುತ್ತ ಅಂದ್ರಾಳು, ಮಾವುತ್ನಹಳ್ಳಿ, ಉಂಡಿಗನಾಳು, ಬಂಡೂರು, ಸೊ ಈ ದೇಶಾಣಿ, ಡಿ ಕಲ್ದಹಳ್ಳಿ, ಕರಗುಂದ, ಕುರಾದಹಳ್ಳಿ, ಈ ರೀತಿಯ 10 ಹಲವು ಊರುಗಳಿದ್ದಾವೆ. ಮತ್ತು ಇಲ್ಲಿಂದ ಆರ್ನಹಳ್ಳಿಗೂ ಕೂಡ ತುಂಬ ಹತ್ರ, ಅಲ್ಲೂ ಕೂಡ 2 ಹೊಯ್ಸಳ ದೇವಸ್ಥಾನಗಳಿದ್ದಾವೆ. ಸೊ ಇದೆಲ್ಲವನ್ನು ನೀವು ವಿಸಿಟ್ ಮಾಡ್ಬೋದು. ಸೊ ಇದೇ ರೀತಿಯ ಪ್ರಾಚೀನ ದೇವಸ್ಥಾನಗಳು, ಶಾಸನಗಳು, ವೀರಗಲ್ಲುಗಳು ನಿಮ್ಮೂರಲ್ಲಿ ಕೂಡ ಇರಬಹುದು. ಇದ್ದರೆ ದಯವಿಟ್ಟು ನನ್ನ ವಿಡಿಯೋಗೆ ಕಮೆಂಟ್ ಮಾಡಿ. ಈ ಇತಿಹಾಸ ಏನಾದರೂ ಇದ್ದರೆ ಖಂಡಿತ ನಿಮ್ಮೂರಿಗೂ ಬಂದು ನಾನು ವಿಡಿಯೋ ಮಾಡಿ ಎಲ್ರಿಗೂ ತಿಳಿಸುವಂಥ ಒಂದು ಪ್ರಯತ್ನವನ್ನು ಎಲ್ಲರೂ ಸೇರಿ ಮಾಡೋಣ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.